SaralaSubbarao ಟೈಟಲ್ಗೆ ತಕ್ಕಂತಿದೆ ಟ್ರೇಲರ್. ಈ ಸಿನಿಮಾ ರೆಟ್ರೋ ಸ್ಟೈಲ್ನಲ್ಲಿ ಮೂಡಿ ಬರ್ತಾ ಇದೆ ಅಂದಾಗ್ಲೇ ಒಂದಷ್ಟು ನಿರೀಕ್ಷೆಗಳು ಇದ್ವು. ಕಾಮಿಡಿ ಇರುತ್ತೆ, ಸಂಪ್ರದಾಯವಿರುತ್ತೆ, ಒಂದೊಳ್ಳೆ ಸಂದೇಶವಿರುತ್ತೆ ಅಂತಾನೆ ಭಾವಿಸಲಾಗಿತ್ತು. ಈಗಾಗಲೇ SaralaSubbarao ಸಿನಿಮಾದಿಂದ ರಿಲೀಸ್ ಆಗಿರುವ ಹಾಡುಗಳಿಂದಾನೇ ಒಂದಷ್ಟು ಹೈಪ್ ಕ್ರಿಯೇಟ್ ಮಾಡಿತ್ತು. ಆ ಹಾಡುಗಳನ್ನ ಕೇಳುವುದಕ್ಕೇನೆ ಹಿತವೆನಿಸ್ತಾ ಇತ್ತು. ಆ ಲುಕ್, ಆ ಪ್ರೀತಿ ವಾವ್ ಅನ್ನಿಸ್ತಾ ಇತ್ತು. ಈಗ ನೋಡಿದ್ರೆ ಟ್ರೇಲರ್ ಅದರ ಹತ್ತು ಪಟ್ಟು ಕೊಟ್ಟಿದೆ. ಅದೊಂದು ಸಂಗೀತಗಾರರ ಕುಟುಂಬ. ಸುಬ್ಬರಾವ್ಗೆ ಸರಳ ಮೇಲೆ ಕ್ರಶ್ ಆಗುತ್ತೆ. ಮದುವೆಯು ಸಾಂಪ್ರದಾಯದಂತೆಯೇ ನಡೆಯುತ್ತೆ. ಸುಖ ಸಂಸಾರದಲ್ಲಿ ಗಂಡ ಹೆಂಡತಿ ತೇಲುತ್ತಾ ಇರ್ತಾರೆ. ರೊಮ್ಯಾನ್ಸ್ ಇದೆ, ಸಾಂಗ್ಸ್ ಬರುತ್ತೆ, ಮನೆಗೊಂದು ಗುಡ್ ನ್ಯೂಸ್ ಕೂಡ ಬರುತ್ತೆ. ಅದು ಸರಳ ಗರ್ಭಿಣಿ ಅನ್ನೋದು. ಕಾಳಜಿಯು ಜಾಸ್ತಿ ಆಗುತ್ತೆ. ಇಲ್ಲಿ ಗಂಡ ಹೆಂಡತಿಯ ತುಂಟಾಟವು ಹೆಚ್ಚೇ ಇದೆ. ಹೀಗೆ ಎಲ್ಲವೂ ಸರಿಯಿದೆ, ಕುಟುಂಬವು ಖುಷಿಯಾಗಿದೆ ಎನ್ನುವಾಗಲೇ ಭಾರತ ಪಾಕಿಸ್ತಾನದ ಯುದ್ಧದ ಭೀತಿಯು ಎದುರಾಗುತ್ತೆ. ಇಲ್ಲಿ ಸಣ್ಣದೊಂದು ಲಿಂಕ್ ಕೊಟ್ರ ಗೊತ್ತಾಗ್ತಾ ಇಲ್ಲ. ತುಂಬು ಗರ್ಭಿಣಿ, ಮಗು ಜನಿಸುತ್ತೆ ಎಂಬ ಖುಷಿಯಲ್ಲಿರುವಾಗಲೇ ಸರಳ ಆತರ ಅಲ್ಲ ಎಂಬ ಸುಬ್ಬು ಮಾತು ಮತ್ತು ಕಣ್ಣೀರು ನೋಡುಗರಿಗೆ ನಾನಾ ಪ್ರಶ್ನೆಗಳನ್ನ ಕಾಡುವಂತೆ ಮಾಡುತ್ತೆ. ಒಂದು ಹಾಸ್ಯಮಯ ಸಿನಿಮಾ, ಸಾಂಪ್ರದಾಯಸ್ಥ ಕುಟುಂಬ, ಅದ್ಭುತವೆನಿಸುವ ಡ್ರೆಸ್, ಹೀಗೆ ಎಲ್ಲವನ್ನು ಎಂಜಾಯ್ ಮಾಡುವಾಗಲೇ ಅಂಥದ್ದೊಂದು ಬರಸಿಡಿಲು ಬಡಿಯುವಂತಹ ಸುದ್ದಿ ಪ್ರೇಕ್ಷಕರ ಹಾರ್ಟ್ ಬೀಟ್ ಅನ್ನ ಜಾಸ್ತಿ ಮಾಡುತ್ತೆ. ಟ್ರೇಲರ್ನಲ್ಲಿಯೇ ಹೇಗೆ ಅಂದ್ರೆ ಸಿನಿಮಾದಲ್ಲಿ ಇನ್ನೆಷ್ಟು ನಡುಗಿಸುವ ಸೀನ್ ಇರ್ಬೇಡ. ಸದ್ಯ ರಿಲೀಸ್ ಆಗಿರುವ ಟ್ರೇಲರ್ ಸಿಕ್ಕಾಬಟ್ಟೆ ಕುತೂಹಲದೊಂದಿಗೆ ವ್ಯೂಸ್ ಆಗ್ತಾ ಇದೆ. ಸಿನಿಮಾಕ್ಕೆ ಮಂಜು ಸ್ವರಾಜ್ ನಿರ್ದೇಶನವಿದೆ. AjayRao ಜೊತೆಗೆ ಮಿಶಾ, ರಂಗಾಯಣ ರಘು, ವಿಜಯ್ ಚಂಡೂರು ಇನ್ನೂ ಕೆಲವು ಪ್ರತಿಭಾವಂತ ಕಲಾವಿದರು ನಟಿಸಿದ್ದಾರೆ.